ಏನಿಲ್ಲ ಮೇಡಮ್, ಎರಡು ವರ್ಷ ಆಯ್ತು ಹಿಂದೆ, ಇವಾಗಲೂ ನಮ್ಮದೇ ಓಡ್ತಾ ಇದೆ ಜಾಲಿ ಜಾಲಿ ಅಂತ.
ಅಲ್ಲ, ಓ ಓಕೆ ಸರ್, ಸೂರ್ಯಣ್ಣ ಬಗ್ಗೆ
ಅದು ಮನುಷ್ಯರಿಗೆ ಜಾಲಿ ಅನ್ನೋದು ತುಂಬಾ ಇಂಪಾರ್ಟೆಂಟು. ಆ ಜಾಲಿ ಯಾವಾಗ ನಮ್ಮಲ್ಲಿ ಬಂದು ಇವಾಗ ಎಲ್ಲರೂ ಎಲ್ಲಿ ನಮ್ಮ ನಮ್ಮನ್ನ ನೋಡೋಗೆಲ್ಲ ಎಲ್ಲ ಜಾಲಿ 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 ಎಲ್ಲ ಜಾಲಿ.
ಒಂದ್ಸರಿ ಹೇಳಿ ಸರ್.
ಹಂಗಾಗಿ ಇವತ್ತು ನಮ್ಮ ಸೂರ್ಯನವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಟ್ರೈಲರ್ ನೋಡಿದೆ, ತುಂಬ ತುಂಬ ಅಂದ್ರೆ ಸೂಪರ್ ಆಗಿತ್ತು. ನಾವು ಏನೋ ಅವರು ಎರಡನೇ ಪಿಕ್ಚರ್ ಡೈರೆಕ್ಟರ್, ಇದು ಫಸ್ಟ್ ಪಿಕ್ಚರ್ ಗೊತ್ತಿಲ್ಲ, ಆದರೆ ಫಸ್ಟ್ ಪಿಕ್ಚರು ಒಂದು ಇಪ್ಪತ್ತೈದು ಪಿಕ್ಚರ್ ಮಾಡ್ದಂಗಿತ್ತು, ನೋಡಿದಾಗೆ ಸೂಪರ್ ಆಗಿತ್ತು. ನೀವು ಫ್ಯೂಚರಲ್ಲಿ ದೊಡ್ಡ ಡೈರೆಕ್ಟರ್ ಆಗ್ತಾರೆ, ನಮ್ಮನ್ನು ಮರಿಬೇಡಿ. ನಮಗೆ ಈ ಪಿಕ್ಚರಲ್ಲಿ ತುಂಬ ದ್ರೋಹ ಮಾಡಿದ್ರು, ಒಂದೇ ಒಂದಿನ ಮಾಡಿಸಿದ್ರು. ನಾವು ಇವತ್ತು ದೊಡ್ಡ ಇವಾಗ ನಾವು ಮಾಡೋ ಪಿಕ್ಚರ್ ಹತ್ತು ಪಿಕ್ಚರ್ ಮಾಡಿದ್ದೀನಿ.
ನೀವು ಎರಡು ವರ್ಷ ಒಂದೇ ರೀಲಲ್ಲಿ ಓಡ್ತಿದ್ದೀರಂದ್ರೆ ನಿಮ್ ಚಾರ್ಜ್ ಜಾಸ್ತಿ ಅಂತ ಅವ್ರು ಒಂದೇ ದಿನ ಮಾಡಿಸಿದ್ದಾರೆ ಅಲ್ವಾ ಸೂರ್ಯಣ್ಣ?
ಇಲ್ಲ ಇಲ್ಲ ಮೇಡಮ್, ಹತ್ ನಾನು ಇವಾಗ ಹತ್ತು ಪಿಕ್ಚರ್, ಇವ್ರದ್ದು ಹತ್ತನೇ ಪಿಕ್ಚರ್ ಇದು. ಹತ್ತು ಪಿಕ್ಚರಲ್ಲೂ ಮೈನ್ ಮೈನ್ ಕ್ಯಾರೆಕ್ಟ್ರು, ದೊಡ್ಡ ದೊಡ್ಡ ಕ್ಯಾರೆಕ್ಟರ್ ಮಾಡಿರೋದು. ಇವ್ರು ಮಾತ್ರ ನಾನು ಒಂದೇ ದಿನ ಸುಮ್ಮನೆ ಹಂಗೆ ಬಂದು ಹೋಗೋ ಥರ ಮಾಡಿಬಿಟ್ರು. ನಾನು ಅವ್ರ ಫ್ರೆಂಡ್ಶಿಪ್ಗೋಸ್ಕರ ನನ್ನ ಆ ಕ್ಯಾರೆಕ್ಟ್ರು ಹೇಳಿದ ತಕ್ಷಣ ಆಯಿತು, ಎಲ್ಲರೂ ಮಾಡಿದಾರಣ್ಣ ನೀವು ಮಾಡಬೇಕು ಅಂತ ಕೇಳ್ಕೊಂಡ್ರು. ನಮ್ಗೆ ಹೆಂಗೆ ಗೊತ್ತಾ, ನಮ್ಮ ಸು ವಿಜಯ್ ಸರು, ದುನಿಯಾ ವಿಜಯ್ ಸರು ಎಲ್ಲರನ್ನೂ ಬೆಳೆಸ್ಬಿಡ್ತಾರೆ. ಆ ಥರ ನಮಗೊಂದು ಈ ಥರ ಒಂದು ಸಣ್ಣ ಹೆಲ್ಪ್ ಮಾಡ್ಬೇಕಂತ ಅವರು ಹಾದಿಯಲ್ಲಿ ಬಂದವ್ರು ನಾವು. ಹಂಗೆ ನಮ್ಗೊಂದು ಖುಷಿಯಲ್ಲಿ ಅವ್ರು ಕೇಳಿದ ತಕ್ಷಣ ಒಪ್ಕೊಂಡು ಮಾಡಿದ್ದೀವಿ. ಪಿಕ್ಚರ್ ಅಂತೂ ಟ್ರೈಲರ್ ಅಂತೂ ಸೂಪರ್ ಆಗಿದ್ದು. ನಾನು ಟೀಸರು ನೋಡಿದೆ, ಸಖತ್ತಾಗಿದೆ. ಅವತ್ತು ಬಂದಿದೆ, ಎಲ್ಲ ಚೆನ್ನಾಗಿ ಬಂದಿದೆ. ದೇವರು ಅವ್ರಿಗೆ ಹಾಕಿದಷ್ಟು ಹಾಕಿದ್ದಕ್ಕಿಂತ ಒಂದು ಹತ್ತು ಪಟ್ಟು ದುಡ್ಡು ಬರಲಿ ಅವ್ರಿಗೆ, ದೇವ್ರಿಗೆ ಅವ್ರಿಗೆ ಆಶೀರ್ವಾದ ಎಲ್ಲ ಸಿಗ್ಲಿ. ಈ ಪಿಕ್ಚರು ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಲಿ. ನಾವು ಆ ಪಿಕ್ಚರ್ ಸಕ್ಸಸ್ ಮೀಟಲ್ಲಿ ತಿರ್ಗಾ ಈ ಥರ ಬಂದು ಮೀಟ್ ಆಗ್ತೀವಿ. ಅವ್ರಿಗೆ ಇನ್ನೂ ಏನು ಬೇಕೋ ನಮ್ಮ ಕಡೆಯಿಂದ ಸಪೋರ್ಟ್ ಮಾಡ್ತೀವಿ. Happy birthday Dinesh. Thank you, thank you so much, thank you.
Thank you so much Jolly sir.
ಇನ್ನೊಂದ್ಸಲಿ ಅವ್ರಿಗೋಸ್ಕರ ಜಾಲಿ ಜಾಲಿ ಎಲ್ಲ ಜಾಲಿ.
ಹಾ,
Thank you.
Super.